ಹಿಂಗೆ ಹಿಂಗೆ ಒಂದು ನಿಂತ್ಕೊಳ್ಳಂಗ. ಹಾಂ,
ಬಾ ದಿವ್ಯಾ.
ಕ್ಯಾಮ್
ಒಂದು ಒಳ್ಳೆ ಹಾಡು ಇಟ್ಕೊಳ್ಳಿ, ಅವ್ರು ಕವರ್ ಮಾಡ್ತಾರೆ ಫೋಟೋಗೆ.
ಕಾಲೆಲ್ಲ ಹಿಂಗೆ ಮಾಡ್ಕೊಂಬೇಕಾಯ್. ಹೇಗಿದೆ ಸರ್? ಹಾಂ, ಹೌದು. ಹಾಂ. ಆಮೇಲೆ ದಿವಸ ಒಂದು ಅರವತ್ತು ಎಪ್ಪತ್ತು ಜನ ಬರ್ತಾರೆ. ನೋಡೋಕ್ಕೆ ನೋಡ್ಕೊಂಡು ಹೋಗೋಕ್ಕೆ ಬರ್ತಾರೆ, ಅಲ್ಲಿ ನೋಡೋಕ್ಕೆ ಬರ್ತಾರೆ.
ಇದು ಇದೆಯಾ
ಹೌದು, ಎಲ್ಲ ಇದೆ ಸರ್.
ದಶಾವತಾರ, ಅಷ್ಟಲಕ್ಷ್ಮಿ.
ಹೌದು.
ಇದು ಕುಣ್ಸೋಕೆ ಎಷ್ಟು ದಿವಸ ತೊಗೊತೀರಾ ಸರ್?
ಓ, ಇದು ಹದಿನೈದು ದಿವಸ.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು. ಓಕೆ, ಫ್ರೇಮ್ ಹೇಳಿ ಸರ್. ಮಧು ಸರ್, ಬೇರೆ ಫೋಟೋ ಹಾಕ್ಲಾ? ಆಯಿತು, ನಿಮ್ಮ ಫೋಟೋ ಕಳಿಸಿ. ಓಕೆ.
ನಾನು ಅದಕ್ಕೆ ಪಾಪ.
ನಡೀತಾ ಇದೆ ನಡೀತಾ ಇದೆ.
ಅಂಟು.
ಅದೇ ಇದರಲ್ಲಿ ನಾನು ಯಾಕಂತ ಹೇಳಿದೆ, ನಿನ್ನ ಬಿಡ್ರಿ ಇಂಗ್ಲೀಷ್ ಅದನ್ನು ಹೇಳ್ತಾರಲ್ಲ ಇಂಗ್ಲೀಷ್ ಮಧ್ಯದಲ್ಲಿ ಹಾಂ ಓಕೆನಾ? ಅಲ್ಲಿ ಬರ್ತಿತ್ತು ಅಲ್ಲಿ ಬಿಟ್ಟು ಅಂಚೆ ಚಾನಲ್ಗೆ ಹೋಗುತ್ತೆ.
ಇಲ್ಲ, ಇರ್ತಾ ಇತ್ತು. ತುಂಬ ಅಡಿಕೆ ಜಾಸ್ತಿ ಅಲ್ಲ ಅಡಿಕೆ ಸಿಕ್ಕಾಪಟ್ಟೆ ಜಾಸ್ತಿ ಇದೆ ಅಲ್ಲ.
ಹಾಂ.
ಯಾರು? ಹ್ಞೂ ಹ್ಞೂ ಹ್ಞೂ.
ಅದು ಬಿಡಿಸ್ಬಿಡಿ. ಅದು ನಾನು ಹೇಳೋ ಡೈಲಾಗೇಪಾ.
ಹೌದು.
சூடா சூடா ராஜேஷ்.
ಹುಷಾರಾಗಿದ್ಯಾ ಬಾರಿ?
ರಂಗ ವಂದನೆ ತಂದೆ ಬಾಲಕೃಷ್ಣ ನವನೀತ ಚೋರ ವಂದನೆ ರಂಗ ವಂದನೆ.
ಕಲು ಕಲು ರೆಂಬ ಒಂದೊಂದುಗೆ ಗೆಜ್ಜೆ ಹೊಡೆ ಹೊಡೆ ಹೊಡೆಯು ಗಲು ಗಲು ರೆಂಬ ಒಂದೊಂದುಗೆ ಗೆಜ್ಜೆ ಹೊಡೆ ಹೊಡೆ ಹೊಡೆಯು ನಲಿ ನಲಿದಾಡುವ ಮುಂಗುರ.
ಎಷ್ಟು ವರ್ಷದಿಂದ ಒಂದು ಸುಮಾರು ಒಂದು ಹತ್ತು ವರ್ಷದಿಂದ. ಇದು ನಿಮ್ಮ ಸಂಜೆ ವಾಣಿಯ ಪೇಪರ್ ಇವತ್ತಾ ಇವತ್ತು ನಾಳೆ ನಾಳೆ ನಾಳೆ
ಪೇಪರ್ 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 ನಾಳೆ ಇನ್ನರ್ ಪೇಜ್ ಬರುತ್ತೆ.
ಇನ್ನರ್ ಪೇಜ್.
ಹಾಂ, ಓಕೆ, ನೋ ಪ್ರಾಬ್ಲಮ್. ಫ್ರೀ ಆದ್ರಾ?
ಲಾಸ್ಟ್ ಸರ್ ಗಿರಿಧರ್ ಸರ್ ನಮಸ್ಕಾರ. ಅದೇ ಇಲ್ಲೇ ಬಂದಿದ್ದಾರೆ ಸರ್, ಒಂದು ಮಾತಾಡ್ತಾರೆ. ಅದಕ್ಕೆ ಸರ್ ಒಂದು ಸತಿ ಮಾತಾಡ್ಬಿಟ್ಟು ನಿಮ್ಮ ಹತ್ರ ನಿಮ್ಮ ಬಗ್ಗೆ ಅಂತ ಹೇಳಿದ್ರು. ಸ್ವಲ್ಪ ಬ್ಯುಸಿ ಇದ್ದಾರಂತೆ.
ಕಂಡೆನು ಹರಿಸತಿಯ ಸುರಚಿರದುಂಡು ಕಂಕಣ ಕೈಯ
ಓಕೆ. ಶ್ಯಾಮಲ ಶ್ಯಾಮಲ ಶ್ಯಾಮಲ.
ಮಂಡೆಲಿ ಮಲ್ಲಿಗೆಯ ಇಟ್ಟಳು ತಂದು ಸರಸನೇತ್ರಿ.
ಸ್ವಲ್ಪ ಜೋರಾಗಿ ಹೇಳಿ ಅಂತೆ.
ಕಂಡೆನು ಹರಿಸತಿಯ ಸುರಚಿರದುಂಡು ಕಂಕಣ ಕೈಯ. ನಂದ ಮದನ ಮಡದಿ ಸ್ವಪ್ನದಿ ಬಂದು ಮದನ ಮಡದಿ ಸ್ವಪ್ನದಿ ಬಂದು ತೋರಿದೆ ಪರದಿ. ಆನಂದವಾಯ್ತು ಮನದಿ ಕಂಡೆನು ಇಂದಿರೇಶನ ದಯದಿ. ಆನಂದವಾಯ್ತು ಮನದಿ ಕಂಡೆನು ಇಂದಿರೇಶನ ದಯದಿ. ಕಂಡೆನು ಹರಿಸತಿಯ ಸುರಚಿರದುಂಡು ಕಂಕಣ ಕೈಯ.
ಮಂಡೆಲಿ ಮಲ್ಲಿಗೆಯ ಹೆರಳೊಳು ದಂಡೆ ಮುಡಿದ ಪರಿಯ, ಹೆರಳೊಳು ದಂಡೆ ಮುಡಿದ ಪರಿಯ, ಹೆರಳೊಳು ದಂಡೆ ಮುಡಿದ ಪರಿಯ.
ಸುಬ್ಬಣ್ಣ.
ನಮ್ಮ ಒಂದು ಸಮ ಸನಾತನ ಸಂಸ್ಕೃತಿಯ ಒಂದು ಭಾಗ ಅಂತ ಹೇಳ್ಬೋದು. ಸ್ತ್ರೀ ಶಕ್ತಿಯ ಪ್ರತೀಕವಾಗಿ ಒಂದು ಬೊಂಬೆಯನ್ನು ಕೂರಿಸುವ ಸಂಪ್ರದಾಯ ನಮ್ಮ ಪುರಾತನ ಕಾಲದಲ್ಲಿ ಒಂದು ಪಾರ್ವತೀ ದೇವಿ ಅಸುರರ ಅಸುರರನ್ನು ಸಂಹಾರ ಮಾಡಿದ ಒಂದು ಪ್ರತೀಕವಾಗಿ ಆ ಒಂದು ದಿನದ ನೆನಪಿಗಾಗಿ ಸ್ತ್ರೀ ಶಕ್ತಿಯ ಒಂದು ರೂಪವಾಗಿ ನಾವು ಗೊಂಬೆಗಳನ್ನು ಕೂರಿಸುವ ಸಂಪ್ರದಾಯ ಮನೆ ಮನೆಗಳಲ್ಲಿ ನಡೆದುಕೊಂಡು ಬಂದಿತ್ತು. ಬಹಳ ವರ್ಷಗಳ ಹಿಂದಿನಿಂದ ಇದು ಸಣ್ಣ ಮಟ್ಟದಲ್ಲಿ ನಡೆದುಕೊಂಡು ಬಂದಿದೆ. ಈವಾಗ ತುಂಬ ಕಡೆಯಲ್ಲಿ ಎಲ್ಲ ಕಡೆಯಲ್ಲಿ ಪ್ರಚಾರಗಳು ಆಗಿ ಎಲ್ಲ ಕಡೆ ಮನೆ ಮನೆಗಳಲ್ಲಿ ಒಂದು ಅದರ ಒಂದು ಸಾಂಸ್ಕೃತಿಕ ಅಂಗವಾಗಿ ಒಂದು ಗೊಂಬೆಗಳನ್ನು ಇಡುವ ಪದ್ಧತಿ ಶುರುವಾಗಿದೆ. ತುಂಬ ಕಡೆಗಳಲ್ಲಿ ಇದನ್ನು ಸುಂದರವಾಗಿ ಅಲಂಕರಿಸಿ ಇಡ್ತಾರೆ. ಇದರಿಂದ ಆ್ಯಕ್ಚುಲಿ ನಮ್ಮ ಸಂಸ್ಕೃತಿಯ ಒಂದು ಲಾಭ ಅಲ್ಲದೆ ಇದನ್ನು ಮೂಲವಾಗಿ ಯಾರು ಮಾಡಿರ್ತಾರೆ, ಈ ಗೊಂಬೆಗಳನ್ನು ತಯಾರಿಕೆ ಮಾಡುವವರು ತುಂಬ ಬಡವರು. ನನ್ನ ಪ್ರಕಾರ ಅವರು ಅಂದರೆ ಮನೆ ಮನೆಗಳಲ್ಲಿ ಸಣ್ಣ ಸಣ್ಣ ಮಟ್ಟದಲ್ಲಿ ಬೊಂಬೆಗಳನ್ನೆಲ್ಲ ತಯಾರಿಸ್ತಾ ಇದ್ದಾರೆ. ಅವರಿಗೆ ಅದರಿಂದ ತುಂಬ ಲಾಭ ಆಗ್ತದೆ ಅಂತ ನನಗೆ. ಇದು ಬರೀ ಸಂಸ್ಕೃತಿಯ ಇದು ಮಾತ್ರ ಅಲ್ಲ, ನಮ್ಮ ಈವನ್ ಬಡವರ ಒಂದು ಇದು ಕೂಡ ಜೀವನಕ್ಕೆ ಕೂಡ ಒಂದು ಆಧಾರವಾಗ್ತದೆ ಅಂತ ನನ್ನ ನಂಬಿಕೆ. ಸೊ ಅದಲ್ಲದೆ ನಮ್ಮ ಮಕ್ಕಳಿಗೆ ಪುರಾ ಪುರಾಣ ಕಥೆಗಳು, ಸಾಧಾರಣವಾಗಿ ನಮ್ಮ ಮಕ್ಕಳಿಗೆ ಪುರಾಣ ಕಥೆಗಳನ್ನು ಕೇಳಿ ನಾವು ಹೇಳೋದಕ್ಕಿಂತ ಅವರು ನೋಡಿದಾಗ ಈ ಗೊಂಬೆಗಳಲ್ಲಿ ಪ್ರತಿಯೊಂದು ಕಥೆಯನ್ನು ಒಂದು ರೂಪದಲ್ಲಿ ಅದನ್ನು ಅಲ್ಲಿ ಇಟ್ಟಿದ್ದಾರೆ. ಆ ಕಥೆಯನ್ನು ನೋಡಿದಾಗ ಅವರಿಗೆ ಪೂರ್ಣವಾಗಿ ಆ ಕಥೆಯ ಒಂದು ಅರ್ಥ ಆಗ್ತದೆ ಸಣ್ಣ ಮಕ್ಕಳಿಗೆ. ಅದು ಒಂದು ಲಾಭ ಅಂತ ಹೇಳ್ಬೋದು. ಮತ್ತು ಇದನ್ನು ಮುಂದುವರಿಸಿಕೊಂಡು ಮುಂದಿನ ಪೀಳಿಗೆ ಮುಂದುವರಿಸ್ಕೊಂಡು ಹೋಗಬೇಕು. ಇವಾಗ ಮಾಡ್ತಿರೋರೆಲ್ಲ ಒಂದು ಜನ್ರೇಷನ್ ಏಯ್ಟಿ ನೈಂಟೀಸ್ ಜನ್ರೇಷನ್ ಅವರು, ಈಗ ಮುಂದಿನ ನಮ್ಮ ಮಕ್ಕಳು ಮೊಮ್ಮಕ್ಕಳು ಅವರಿಗೆ ಇದನ್ನು ನಾವು ಅರ್ಥ ಮಾಡಿಸ್ಬೇಕು, ಇದರ ಪ್ರಾಮುಖ್ಯತೆ ತಿಳಿಸ್ಬೇಕು. ಆವಾಗ ಅವ್ರು ಮುಂದೆ ಬಂದು ಮುಂದೆ ಇಡುವ ಹಾಗೆ ಆಗಬೇಕು ಅಂತ ನಮ್ಮೆಲ್ಲರ ಆಶಯ. ಮನೆ ಮನೆಗಳಲ್ಲಿ ಇದು ಬಂದರೆ ಅದು ಆಟೋಮೆಟಿಕ್ ಆಗಿ ಅವ್ರಿಗೆ ಅದು ಬರ್ತದೆ, ಅವರ ಸಂಸ್ಕೃತಿಯಲ್ಲಿ ಬಂದ್ಬಿಡ್ತದೆ ಅಂತ ಹೇಳಿ ನಮ್ಮ ಭಾವನೆ.
ನಿಮ್ಮ ಹೆಸರು? ನಿಮ್ಮ ಹೆಸರು ಮೇಡಮ್?
ಸೊ ನಮ್ಮ ನನ್ನ ಹೆಸರು ಶೈಲಶ್ರೀ ಅಂತ ಹೇಳಿ, ಶಕ್ತಿನಗರದಿಂದ.
Thank you. ಹಂಗೆ.